Hey hi hello guys, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಸ್ವಾಗತ ನನ್ನ ಹೊಸ ಯೂಟ್ಯೂಬ್ ಚಾನಲ್ಗೆ. ಇವತ್ತಿನ ಟಾಪಿಕ್ ಬಂದು seven to eleven part time Zomatoಲ್ಲಿ part ಟೈಮಲ್ಲಿ ಎಷ್ಟು ರೂಪಾಯಿ ಅರ್ನಿಂಗ್ಸ್ ಮಾಡ್ಬೋದು ನೋಡೋಣ. ಗೈಸ್, ಇವಾಗ ತಾನೇ ಆರ್ಡ್ರ್ ಬಿದ್ದೈತೆ. ಹಾಗೆ ನಂದನ ಪ್ಯಾಲೇಸ್ ಇಲ್ಲೇ ಇದೆ, ಹೋಗಿ ಇಸ್ಕೋಣ. ಎಲ್ಲಾದರೂ ಪಾರ್ಕ್ ಮಾಡೋಣ ಇಲ್ಲೇ. ಆರ್ಡರ್ ರೆಡಿ ಆಗೋಕ್ಕೆ ಇನ್ನೂ ಸಿಕ್ಸ್ ಮಿನಿಟ್ಸ್ ಬೇಕಂತೆ. ಓಕೆ, ಸಿಕ್ಸ್ ಮಿನಿಟ್ ವೆಯ್ಟ್ ಮಾಡೋಣ.
A few moments later.
Order delay ಆಗಿದೆ, ಒಳಗಡೆ ಹೋಗಿ ಕೇಳು ಅಂತಿದ್ದಾರೆ, ಕೇಳ್ಕೊಂಬರೋಣ. Sir, double two nine seven delay ಆಗಿದೆ ನೋಡಿ, ಆಗಿದೆಯಾ? Order ready double two nine seven pick ಆಗಿದೆ. ಹ್ಞೂ ಅಲ್ಲೇ ಇಟ್ಕೊಂಡಿದ್ದಾರೆ, ರೆಡಿ ಕೂಡ ಕಳ್ತಿದ್ದಾರೆ. ಓಕೆ, ಇದನ್ನು ಬ್ಯಾಗಲ್ಲಿ ಇಟ್ಕೊಬೋಣ. ಆರ್ಡರ್ ಪಿಕ್ ಮಾಡಾಯಿತು. ಕಸ್ಟಮರ್ ಲೊಕೇಶನ್ ಹತ್ರ ಹೋಗಿ ಇದು ಮಾಡೋಣ. ಆರ್ಡರ್ ಡೆಲಿವರ್ ಮಾಡಿಬಿಟ್ಟು. ಯಪ್ಪ, ಈ ಸೆಕೆಗೆ ಯಪ್ಪರು ಫುಲ್ ಹೆಲ್ಮೆಟ್ ಹಾಕೊಂಡು ಎಲ್ಲ ಕಡೆಯಿಂದ ನೀರು ಕಿತ್ಕೊಂಡ್ಬರ್ತೈತೆ. ಬೇಡ ಅವರು, ಈ ಬೇಸಿಗೆಗಾಲ ಅಂತ. ಹಲೋ ಸರ್, Zomatoಯಿಂದ? Okay, thank you. Order ಕೊಟ್ಟಾಯಿತು. ಎಷ್ಟು ರೂಪಾಯಿ ಕೊಡ್ತಾನೆ ಇದಕ್ಕೆ? ಕಸ್ಟಮರ್ ಫೋರ್ ಸ್ಟಾರ್ ಮೂವತ್ತೈದು ರೂಪಾಯಿ. ಓಕೆ, ನೆಕ್ಸ್ಟ್ ಆರ್ಡರ್ ವೆಯ್ಟ್ ಮಾಡೋಣ, ನೋಡೋಣ ಎಲ್ಲ ಆಗ್ತಾನೆ. ಯಾವುದೋ ಆರ್ಡರ್ ಬಿತ್ತು, ಇಪ್ಪತ್ತೆಂಟು ರೂಪಾಯಿ ಆರ್ಡರು. ಈ ಚಿಕ್ಕ ಚಿಕ್ಕ ಆರ್ಡರೆಲ್ಲ ಸೀರಿಯಸ್ ಆಗಿ ವರ್ಕೌಟ್ ಆಗಲ್ಲ ಗೈಸ್. ಈ Zomatoದವ್ನು ಏನು ಮಾಡ್ತಾನೆ, ಒಂದ್ಸಲ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಆರ್ಡ್ರೆಲ್ಲ ಹಾಕಿದ್ರೆ ನಮ್ದೇನು ಸೈಕಲ್ ಐಡಿನ, ಇಪ್ಪತ್ತು ರೂಪಾಯಿ ಆರ್ಡರೆಲ್ಲ ನಿಜ ವರ್ಕೌಟ್ ಆಗಲ್ಲ. ಓಕೆ, ಬನ್ನಿ, ಅಲ್ಲಿ ಪ್ರಿಯದರ್ಶಿನಿಗೆ ಹಾಕಿದ್ದಾನೆ, ಹೋಗೋಣ. ಆರ್ಡರ್ ಇಸ್ಕೊಂಬಂಬೋಣ. ಅಯ್ಯೋ, ಐದು ನಿಮಿಷ ವೆಯ್ಟ್ ಮಾಡಬೇಕು. ಇಪ್ಪತ್ತು ರೂಪಾಯಿ ಆರ್ಡ್ರಿಗೆಲ್ಲ ಐದೈದು ನಿಮಿಷ ವೆಯ್ಟ್ ಮಾಡಿಕೊಂಡು ರೆಸ್ಟೋರೆಂಟ್ ಹತ್ರ ಏನು ವರ್ಕೌಟ್ ಆಗಲ್ಲ ಗೈಸ್. ಆರ್ಡರ್ ಪಿಕ್ ಮಾಡಿಕೊಂಡೆ. ಓಕೆ, ಇವಾಗ ಬಂದು ಕಸ್ಟಮರ್ ಲೊಕೇಶನ್ ಬಂದು ವಿಜಯನಗರ ಅಲ್ಲಿದೆ. ಯೂ ಟರ್ನ್ ಮಾಡಿಕೊಂಡು ಆ ಕಡೆ ಹೋಗಬೇಕು. ಕಸ್ಟಮರ್ ಮನೆ ಹತ್ರ ಬಂದೆ. ಸೆಕೆಂಡ್ ಆರ್ಡರ್ ಡೆಲಿವರ್ ಮಾಡೋಣ. Sudhakar Sudhakar thank you sir. Customer tips ಕೊಟ್ಟರು, ಫೈವ್ ಸ್ಟಾರ್ ಕೊಟ್ಬೋಣ.
ಗೈಸ್, ಆ ಟಿಪ್ಸು ಕೊಟ್ಟಾಗ ಆಗೋ ಖುಷಿ ಹೇಳೋಕ್ಕಾಗಲ್ಲ, ತುಂಬ ಖುಷಿ ಆಗ್ತಾಯಿದೆ. ನಾನೇನು ಆ ಟಿಪ್ಸ್ ಈಸ್ಕೋತಿರ್ಲಿಲ್ಲ, ಸುಮ್ಮನೆ ಅವರೆಲ್ಲಿ ಬೇಜಾರು ಮಾಡ್ಕೋತಾರೆ, ತಪ್ಪು ತಿಳ್ಕೊತಾರೆ ಅನ್ಕೊಂಡು ಈಸ್ಕೊಂಡಿದ್ದು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಇಪ್ಪತ್ತು ರೂಪಾಯಿ ಆರ್ಡರ್ ಹಾಕಿದ್ದಾರೆ. ರೋಲ್ಸ್ ಆನ್ ವೀಲ್ಸ್ ಇಲ್ಲೇ ಎಲ್ಲೋ ಇರೋದಿದು, ರೋಲ್ಸ್ ಆನ್ ವೀಲ್ಸು. ಲೊಕೇಶನ್ ಹತ್ರ ಬಂದ್ವಿ. ಇನ್ನೊಂದು ಆರ್ಡ್ರ್ ಹಾಕ್ಬಿಟ್ಟ, ಡಬಲ್ ಆರ್ಡರ್, ನಂದನ ಪ್ಯಾಲೇಸ್. ಈ ಥರ ಡಬಲ್ ಆರ್ಡ್ರ್ ಹಾಕಿದ್ರೆ ಆಫರ್ ಇದ್ದಾಗ ಯೂಸ್ ಆಗುತ್ತೆ, ಇವಾಗೇನಿಲ್ಲ.
Four double two nine.
ಹ್ಞೂ ಮುಂದೆ this order ಇವಾಗ ರೆಡಿ ಕೊಟ್ಟ. ಇನ್ನೊಂದು ರೆಸ್ಟೋರೆಂಟ್ ಐತೆ, ನಂದನ ಪ್ಯಾಲೇಸು, ನಾಗರಬಾವಿ ಅದ್ರಿರೋದು.
ಹೆಬ್ಬುಲಿ ಹೆಬ್ಬುಲಿ ನಾನು.
ಗೈಸ್, ಬ್ಯಾಗಲ್ಲಿ ಒಂದು ಆರ್ಡ್ರ್ ಇದೆ, ಯಾಕೋ ಲೊಕೇಶನ್ ಹತ್ರ ಬಂದೆ. ಏನಾಯ್ತಪ್ಪ ಫೋನ್ಗೆ? ಆರ್ಡರ್ ರೆಡಿ ಇದೆ, ಆರ್ಡರ್ ಪಿಕ್ ಮಾಡಾಯಿತು. ಎರಡು ಒಂದೇ ಕಸ್ಟಮರ್ಗೆ. ಯಾ ಈ ಥರ ಇದ್ದರೆ ತುಂಬ ಈಸಿ ಆಗುತ್ತೆ ಗೈಸ್. ಈ ಎರಡು ಎರಡು ಆರ್ಡರು ಒಂದೇ ಕಸ್ಟಮರ್ಗಾದರೆ ತುಂಬ ಈಸಿ ನಮಗೆ, ಬೇಗ ಬೇಗ ಕೊಡ್ಬೋದು. ಓಕೆ, ಇದನ್ನು ಅಲ್ಲೋಗಿ ಡೆಲಿವರ್ ಮಾಡೋಣ. ಕೆಂಗೇರಿ ಹತ್ರ ಹಾಕಿದ್ದಾರೆ. ಈ ಆರ್ಡರ್ನ ಕೆಳಗಡೆ ಇಟ್ಕೊಂಡು ಅದ್ರ ಮೇಲೆ ರೋಲ್ ಇಟ್ಕೊಂಡು ಹೋಗೋಣ.
ये block
One zero four four.
one zero. है गाड़ी इधर ही रखी।
Okay,
अच्छा इजी होगा, डाउन राइट जाके राइट साइड में लिफ्ट,
ಎಲ್ಲಿ?
डाउन राइट में लिफ्ट है, डाउन जाकर राइट साइड में लिफ्ट है, पार्किंग इधर ही है।
ಡೌನ್ ರೈಟ್ ಫ್ಲೋರ್, ಫಸ್ಟ್ ಫ್ಲೋರಾ? ಓಕೆ, ಇವಾಗ ಎರಡು ಆರ್ಡ್ರನ್ನು ಡೆಲಿವರಿ ಮಾಡಬೇಕು ಇಲ್ಲಿ ಅಪಾರ್ಟ್ಮೆಂಟಲ್ಲಿ. ನೋಡೋಣ.
ಸುಸ್ತಾಗೋಯ್ತು. ಎರಡು ಆರ್ಡ್ರ್ ಇದೆ. Thank you. ಈ ಚಿಕ್ಕಪೇಟೆ ದೊನ್ನೆ ಬಿರಿಯಾನಿ ಹತ್ರ ಗಾಡಿ ಫುಲ್ಲು ಸ್ಲೋಪ್ ಐತೆ ರೋಡು, ಗಾಡಿ ಎಲ್ಲಿ ನಿಲ್ಸೋದು ಕರೆಕ್ಟಾಗಿ. ಓಕೆ, ಇಲ್ಲಿ ಪಾರ್ಕಿಂಗ್ ಇದೆ, ನಿಲ್ಸೋಣ. ಆಯಿತು bro, nine double four one.
Nine double four one.
ಹ್ಞೂ ಎಲ್ಲ ಹಾಕಿದ್ದಾನೆ. ಕಮಲಾನಗರ್, ಕಮಲಾನಗರ್. ಓಕೆ, ಸೊ ನಾಲ್ಕು ಕಿಲೋಮೀಟರ್. ನಿಮ್ದ ಆರ್ಡರು? ನಿಮ್ದಲ್ವಾ?
Welcome to Zomato. Please wait while we connect your call.
Camera. ಹ್ಞೂ ಕರೆಕ್ಟ್. ಒಂದು ನಿಮಿಷ ಹಂಗೆ. ಹಲೋ,
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಹಾಂ ಸರ್, ಎಲ್ಲಿದ್ದೀರಾ?
ಇಲ್ಲಿ ಲೊಕೇಶನ್ ಹತ್ರ ಬಂದಿದ್ದೀನಿ ಮೇಡಮ್.
ಹೌದಾ ಸರ್, ಅಲ್ಲಿ ಸರ್ವಿಸ್ ಸ್ಟೇಷನ್ ಹತ್ರ ಅಲ್ವಾ?
ಸರ್ವಿಸ್ ಸ್ಟೇಷನ್ನಾ? ಇಲ್ಲಿ ಯಾವುದು ಸರ್ವಿಸ್ ಸ್ಟೇಷನ್ ಕಾಣಿಸ್ತಿಲ್ಲ.
ಸೆಕೆಂಡ್ ಕ್ರಾಸ್ ಹತ್ರ ತಾನೇ ಇದ್ದೀರಾ ನೀವು?
ಹಾಂ ಹೌದು, ಬೋರ್ಡ್ ಇದೆ ಅಲ್ಲಿ.
ಹಾಂ, ಅಲ್ಲಿ ಚೌಡೇಶ್ವರಿ ಸರ್ವಿಸ್ ಸ್ಟೇಷನ್ ಮೇಲೆ ಹೋಗಿ sir, first cross.
Okay madam, ಕೊಟ್ಟಿದ್ದೀನಿ.
Okay sir, thank you.
Okay okay. ಹುಡುಗ ಕಾಯ್ತಾ ಅವನು ಕೆಳಗಡೆ. ಅದು ಹಂಗೆ ಕನೆಕ್ಟ್ ಆಗುತ್ತೆ ಕಣೋ, ಚಾರ್ಜ್ ಬ್ಯಾಟ್ರಿ ಹಾಕಿದ್ರೆ ಆಟೋಮೆಟಿಕಾಗಿ ಕನೆಕ್ಟ್ ಆಗುತ್ತೆ. ಏನು ನಿನ್ನ ಹೆಸರು? ಹಾಂ, ಏನು? ಝೊಮ್ಯಾಟೊ ಅಂತ.
ಎಲ್ಲಿರೋದು ಮನೆ?
ರಾಜಾಜಿನಗರ್. ಬರ್ತೀಯಾ? ಬಾ ಹೋಗೋಣ.
ಎಕ್ಸಾಮ್ ಇದೆ.
ಎಕ್ಸಾಮ್ ಇಲ್ಲ ಅಂದರೆ ಬರ್ತಿದ್ದಾ? ಹಾಂ, ಎಕ್ಸಾಮ್ ಇಲ್ಲ ಅಂದರೆ ಬರ್ತಿದ್ದಾ? ಯಾವಾಗ ಎಕ್ಸಾಮು?
ನಾಳೆ.
ಮತ್ತು ಓದ್ಕೋತೀರ ಅಲ್ಲಿ ನಿಂತಿದ್ಯಾ?
ಓದಾಯ್ತು.
ಓದ್ಬಿಟ್ಟು ಎಷ್ಟು ಬೇಗ? ಎಷ್ಟನೇ ಕ್ಲಾಸ್ ಅಂದೆ?
ಸೆವೆನ್.
ಹಾಂ, ಚೆನ್ನಾಗಿ ಓದು ಆಯಿತಾ? ಗೈಸ್, ಇದು ಒಂದು ನನ್ನ ಲಾಸ್ಟ್ ಆರ್ಡರು. ಓಕೆ, ಮಂಡಿಪೇಟೆ ಪಲಾವ್ ಅಂದೆ ಲಾಸ್ಟ್ ಆರ್ಡರು. ಎಲ್ಲ ಹಾಕಿದ್ದನ್ನು ನೋಡೋಣ. ಮಂಡಿಪೇಟೆ ಆರ್ಡರ್ ರೆಡಿ ಇದೆ. ಎಲ್ಲ ಹಾಕಿದ್ದಾರೆ. ರಾಜಾಜಿನಗರ್ ನಮ್ಮ ಮನೆ ಹತ್ರನೇ ಹಾಕಿದ್ದಾರೆ ಆರ್ಡರು. ಒಳ್ಳೇದು sir. Three nine three six. ಯಾರೂ ಇಲ್ಲ sir. Three nine three six ಎಲ್ಲ ರೆಡಿ ಇದೆ order. Okay, thank you. Pick ಆಗಿದೆ. ಓಕೆ Five sixty sir.
ಅಲ್ಲಿಂದ ಅಲ್ವಾ ಸರ್?
ಹಾಂ, ಅದೇ ಅದೇ ಅದೇ.
ಚೆನ್ನಾಗಿದೆ ಅಲ್ಲಿ.
ಹ್ಞೂ ಹಾಂ, ಯಾವತ್ತೂ ಟ್ರೈ ಮಾಡಿಲ್ಲ ಮೇಡಮ್.
ಚೆನ್ನಾಗಿದೆ ಅಲ್ಲಿ.
ನನ್ಗೆ ಫಸ್ಟ್ ಆರ್ಡ್ರಲ್ಲಿ ಬಿದ್ದಿದ್ದು. ಅಂದರೆ ಇದು ಹೊಸ ರೆಸ್ಟೋರೆಂಟ್ ಅಲ್ಲ ಇದು. ಹ್ಞೂ, ಗೊತ್ತಿಲ್ಲ.
Thank you.
Okay madam, thank you. Okay, payment ಆಯಿತು ಗೈಸ್. ನಂದು ಇವತ್ತಿನ ಅರ್ನಿಂಗ್ಸ್ ಬಂದು eight hundred and forty two rupees. ಆ ಟಿಪ್ಸಿನ ಟಿಪ್ಸ್ ಆ್ಯಡ್ ಆಗಿರಲ್ಲ, ಅದೆಲ್ಲ ಸೇರಿ ಇವತ್ತಿನ ಅರ್ನಿಂಗ್ಸ್ ಬಂದು ನಂದು eight hundred and forty two rupees. ಹತ್ತು ಆರ್ಡರ್ ಮಾಡಿದ್ದೀನಿ. ನಾಲ್ಕು ಅವರ್ ಲಾಗಿನ್ ಅಂದ್ಕೊಳ್ಳಿ, ಲೆವೆ ಸೆವೆನ್ ಟು ಲೆವೆನ್. ಸೊ ಇಷ್ಟು ಅರ್ನಿಂಗ್ಸ್ ಮಾಡ್ಬೋದು. ಅಂದರೆ ಪ್ರತಿದಿನವೂ ಇಷ್ಟೇ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ ಗೈಸ್, ಒಂದೊಂದು ದಿನ ಒಂದೊಂದು ಥರ. ಸೊ ಒಂದೊಂದು ಸಲ ನಾನು ನಾನ್ನೂರು ರೂಪಾಯಿನೂ ಮಾಡ್ದಿರ ಮನೆಗೆ ಬಂದಿದ್ದೀನಿ, ಒಂದೊಂದು ಸಲ ಸಾವಿರ ರೂಪಾಯಿ ಮಾಡಿದ್ದೀನಿ. ಸೊ ಇಷ್ಟೇ ಮಾಡೋಕ್ಕೆ ಇಷ್ಟೇ ಮಾಡ್ತೀವಿ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಝೊಮ್ಯಾಟೋದವರು ಅನ್ಪ್ರಿಡಿಕ್ಟಬಲ್, ಯಾವಾಗ ಯಾವ ಥರ ಇರ್ತಾರೆ, ಯಾವಾಗ ಯಾವ ಥರ ಆರ್ಡರ್ ಹಾಕ್ತಾರೆ, ಸೊ ಹೇಳೋಕ್ಕಾಗಲ್ಲ. ಓಕೆ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಮತ್ತು ಯಾರ್ಯಾರು ಝೊಮ್ಯಾಟೊ ಮಾಡಬೇಕು, ಡೆಲಿವರಿ ಮಾ ಡೆಲಿವರಿ ಜಾಬ್ ಮಾಡಬೇಕು ಅಂದ್ಕೊಂಡಿದ್ದಾರೋ, ಯಾರ್ಯಾರು ಮಾಡ್ತಿದ್ದಿ ಮಾಡ್ತಿದ್ದಾರೋ ನಿಮಗೆ ಗೊತ್ತಿರೋರು ಅವ್ರಿಗೆಲ್ಲ ಶೇರ್ ಮಾಡಿ. ಮತ್ತು ಚಾನಲ್ ಏನಾದರೂ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ನೆಕ್ಸ್ಟ್ ವೀಡಿಯೋಲ್ಲಿ ಸಿಗೋಣ, ಅಲ್ಲಿವರೆಗೂ ಕೀಪ್ ವಾಚಿಂಗ್. Bye guys.